Tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ನಾನು Venkataraghavan, Udupi numerology and astrology. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು astrology ಮತ್ತು ನ್ಯೂಮರಾಲಜಿ ಬಗ್ಗೆ ತುಂಬ ಅದ್ಭುತ ಕಾರ್ಯಕ್ರಮಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಮಾತಾಡುವಾಗ ನ್ಯೂಮರಾಲಜಿಯಲ್ಲಿ 2025ರಲ್ಲಿ 9ನೇ ಸಂಖ್ಯೆ ಅನ್ನೋದು ಯಾವ ಥರ ಡಾಮಿನೆಂಟ್ ಆಗಿರುತ್ತೆ, 9ನೇ ಸಂಖ್ಯೆ ಅಂತಕ್ಕಂಥದ್ದು 1ರಿಂದ 9ರಲ್ಲಿ ಕೊನೆ ನಂಬರ್ ಆಗಿರೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ನೀವು ಕೊನೆ ಮಾಡ್ಕೊಳ್ತಕ್ಕಂಥದ್ದು, ಯುದ್ಧಗಳು, ಯುದ್ಧ ಬೀದಿಗಳಿರ್ತಕ್ಕಂಥದ್ದು, ಆಲ್ರೆಡಿ ನಡೀತಾ ಇರ್ತಕ್ಕಂಥ ಯುದ್ಧಗಳನ್ನು ತಡೀತಕ್ಕಂಥದ್ದು, ರಾಜತಾಂತ್ರಿಕ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ದೇಶ ವಿದೇಶಗಳಲ್ಲಿ ಭಾರತದ ಒಂದು ಕೀರ್ತಿ ಉತ್ತುಂಗಕ್ಕೆ ಇರ್ತಕ್ಕಂಥದ್ದು. ಯಾಕಂದರೆ ನಮ್ಮದು ಮೇಷಲಗ್ನ, ಭಾರತದ್ದು ಮೇಷಲಗ್ನ. ಈ ವರ್ಷ ಕೂಡ 2025 9ನೇ ಸಂಖ್ಯೆ. ಅದರಿಂದ ನಮ್ಮ ದೇಶದ ಪ್ರಗತಿ ಮತ್ತು ಕೀರ್ತಿ ಉನ್ನತ ಶಿಖರಕ್ಕೆ ಏಳ್ತಕ್ಕಂಥ ಟೈಮ್. ಪ್ರೇಕ್ಷಕರೇ, ಇವತ್ತು ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಜೊತೆ ಕರ್ಕಾಟಕ ಲಗ್ನದ ಬಗ್ಗೆ. ಕರ್ಕಾಟಕ ಲಗ್ನದವರು ತುಂಬ ಸಂಯಮದಿಂದ ಇರ್ತಕ್ಕಂಥವ್ರು, ತಾಳ್ಮೆ ಇರ್ತಕ್ಕಂಥವ್ರು, ತುಂಬಾ ಸಹಾಯ ಗುಣ ಇರ್ತಕ್ಕಂಥ ಇವರಿಗೆ ಈ ವರ್ಷದ ಮೊದಲ ಅರ್ಧದಲ್ಲಿ ತುಂಬ ಅದೃಷ್ಟ ಫಲನೆ ಅಂತ ಹೇಳಬೇಕು. ಯಾಕಂದರೆ ಗುರು ಭಗವಾನರು ಲಾಭಸ್ಥಾನದಲ್ಲಿ ಕೂತ್ಕೊಂಡು ನಿಮಗೆ ಅನ್ನ ಪಾನೀಯಗಳಿಗೆ ಯಾವುದೇ ಕೊರತೆ ಆಗದಿರ, ನಿಮ್ಮ ಅಗತ್ಯ ವಸ್ತುಗಳಿಗೆ ಯಾವುದೇ ತೊಂದರೆ ಆಗದಿರ ನಿಮ್ಮನ್ನು ಕಾಪಾಡ್ತಾ ಬರ್ತಾ ಇದ್ದಾರೆ. ಉದ್ಯೋಗ ಭಾಗ್ಯವನ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತಕ್ಕಂಥವ್ರಿಗೆ, ಸೈಂಟಿಸ್ಟ್ಗಳಿಗೆ ಒಳ್ಳೆಯ ಪ್ರಗತಿಯನ್ನು ಕೊಟ್ಟಿದ್ದಾರೆ. ಕರ್ಕಾಟಕ ರಾಶಿಯವರಿಗೆ ಮುಖ್ಯವಾಗಿ ಜನವರಿಯಲ್ಲಿ ಶುಕ್ರ ಭಗವಾನರು ಭಾಗ್ಯಸ್ಥಾನಕ್ಕೆ ಬರೋದರಿಂದ ನಿಮ್ಮ ಭಾಗ್ಯೋದಯದಲ್ಲಿ ಅಭಿವೃದ್ಧಿ ಮತ್ತು ಶೇರ್ಸು ಇಂಥದ್ರಲ್ಲಿ ಮೊದಲ ಅರ್ಧದಲ್ಲಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಆದರೆ ಉತ್ತರಾರ್ಧದಲ್ಲಿ ಮೇ 15ರ ನಂತರ ಗುರು ಭಗವಾನರು ನಿಮಗೆ ವ್ಯಯಸ್ಥಾನಕ್ಕೆ ಬರ್ತಾ ಇದ್ದಾರೆ. ಕೇತು ನಿಮ್ಮ ರಾಶಿಯಿಂದ ಧನಸ್ಥಾನಕ್ಕೆ ಬರ್ತಾ ಇದ್ದಾರೆ. 2024ರಲ್ಲಿ ನೀವೇನೇನು ಶುಭ ಫಲಗಳನ್ನು ಅನುಭವಿಸ್ತಾ ಇದ್ದೀರೋ, ಮೇ ಆದಮೇಲೆ ಸ್ವಲ್ಪ ಖರ್ಚಿನ ಸ್ವಭಾವ, ಅದಕ್ಕಾಗಿ ಮೇವರೆಗೂ ಚೆನ್ನಾಗಿ ದುಡ್ಡು ಕೂಡಿಟ್ಕೊಳ್ಳಿ. ಸೇವಿಂಗ್ಸ್ ಬಗ್ಗೆ ಹೆಚ್ಚಾಗಿ ಗಮನ ಕೊಡಿ. ಭಾಗ್ಯಸ್ಥಾನಕ್ಕೆ ರಾಹು ಮೇ 18ನೇ ತಾರೀಕು ಭಾಗ್ಯಸ್ಥಾನದಿಂದ ನಿಮಗೆ ಅಷ್ಟಮಕ್ಕೆ ಬರ್ತಾ ಇದ್ದಾರೆ. ಆಲ್ರೆಡಿ ಶನಿ ಭಗವಾನರ ಅಷ್ಟಮದಲ್ಲಿರೋದ್ರಿಂದ ಅಷ್ಟ ಕಷ್ಟಗಳನ್ನೇ ಅನುಭವಿಸಿದ್ದೀರಿ. ಹೇಗೇನು ರಾಹು ಕೂಡ ನಿಮಗೆ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಸೊ ಅಂದರೆ ನೀವು ಮಾಡಬೇಕಾಗಿರೋದೇನೆಂದರೆ, ಮೊದಲು ಯಾರ ಜೊತೆ ಕೂಡ ವಿವಾದ ವಾದಕ್ಕೆ ಹೋಗಬೇಡಿ. ಯಾಕಂದರೆ ವಾಕ್ಸ್ಥಾನದಲ್ಲಿ ಕೇತು ಇರುವಾಗ ಅನ್ನೆಸೆಸರಿಯಾಗಿ ಸಮಸ್ಯೆಗಳನ್ನು ನೀವಾಗಿ ನೀವು ತಲೆ ಮೇಲೆ ಹೇಳ್ಕೊಳ್ತಕ್ಕಂಥ ಸಂದರ್ಭಗಳು ಕ್ರಿಯೇಟ್ ಆಗಿಬಿಡತ್ತೆ. ಗುರು ಭಗವಾನರು ನಿಮ್ಗೆ ಅನುಕೂಲವಾಗಿರೋದ್ರಿಂದ ಅದನ್ನು ಉಪಯೋಗಿಸ್ಕೊಳ್ಳಿ ಮೊದಲಾರ್ಧದಲ್ಲಿ.
ಮತ್ತು ಶನಿ ಭಗವಾನರು ಕೂಡ ನಿಮಗೆ ಭಾಗ್ಯಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ ಅಷ್ಟಮದಲ್ಲಿ. ನಿಮಗೆ ತುಂಬ ಸಂತೋಷ ಪಡ್ತಕ್ಕಂಥ ವಿಚಾರ ಏನಂದರೆ, 2.5 ವರ್ಷಗಳ ಕಾಲ ನೀವು ಆ ನಿಧಾನ, ವಿಳಂಬ, ಅಡಚಣೆ, ಕಿರಿಕಿರಿಗಳಿಂದ ಶನಿ ಭಗವಾನರು ನಿಮಗೆ ಭಾಗ್ಯಸ್ಥಾನಕ್ಕೆ ಬರ್ತಾ ಇದ್ದಾರೆ. ಶನಿ ಭಗವಾನರ ಕೃಪೆ ನಿಮ್ಮ ಮೇಲೆ ಇರೋದರಿಂದ ಈ ವರ್ಷ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲನೇ. ಮೊದಲಾರ್ಧದಲ್ಲಿ ವಾಹನ ವ್ಯವಹಾರ, ಮದುವೆ ವಿಚಾರವಾಗಿ ತುಂಬ ಸಪೋರ್ಟ್ ಮಾಡಿದರೆ, ಸೆಕೆಂಡ್ ಅರ್ಧದಲ್ಲಿ ಇದಕ್ಕೆ ಸ್ವಲ್ಪ ತದ್ವಿರುದ್ಧವಾಗಿರುತ್ತೆ. ಯಾಕಂದರೆ ಅಷ್ಟಮಕ್ಕೆ ಬೇರೆ ರಾಹು ಬರ್ತಾ ಇದ್ದಾರೆ, ಧನಸ್ಥಾನದಲ್ಲಿ ಕೇತು ಇರೋದರಿಂದ ಧನವ್ಯಯ, ಮತ್ತು ಧನಕಾರಕರಾಗಿರ್ತಕ್ಕಂಥ ಗುರು ಭಗವಾನರು ವ್ಯಯಸ್ಥಾನಕ್ಕೆ ಬರ್ತಾ ಇದ್ದಾರೆ, ಕೂಡಿಟ್ಟು ಧನ ಖರ್ಚಾಗ್ತಕ್ಕಂಥದ್ದು, ಇಂಥದ್ದೆಲ್ಲ ಕೆಲವು ಫಲಗಳಿದೆ. ಈ ವರ್ಷದಲ್ಲಿ ನೀವು ಹೆಚ್ಚಾಗಿ ಮುಖ್ಯವಾಗಿ ರಾಘವೇಂದ್ರ ಸ್ವಾಮಿನ ಆರಾಧನೆ ಮಾಡಿ, ಗುರು ಅನುಗ್ರಹಣೆ ಬೇಕು. ಮೇ 15ರ ನಂತರ ಗುರುವಾರ ಒಂದು 20 ಗ್ರಾಮ್ ಕಡಲೆಕಾಳು, ಎಲೆ ಅಡಿಕೆ, 3 ರೂಪಾಯಿ ದಕ್ಷಿಣೆ, 3 ರೂಪಾಯಿ ದಕ್ಷಿಣೆಯನ್ನು ನೀವು ಗುರು ಗ್ರಹಕ್ಕೆ, ನವಗ್ರಹದಲ್ಲಿರ್ತಕ್ಕಂಥ ಗುರುಗ್ರಹಕ್ಕೆ ಇಟ್ಬಿಟ್ಟು ಪ್ರದಕ್ಷಿಣೆಯನ್ನು ಮಾಡಿ, 9 ಪ್ರದಕ್ಷಿಣೆಯನ್ನು ಮಾಡಿ. ಅಪ್ರದಕ್ಷಿಣೆ ಯಾರೂ ಮಾಡಬಾರ್ದು, ಬರೀ ಪ್ರದಕ್ಷಿಣೆಯನ್ನು ಮಾಡಬೇಕು. ಮತ್ತು ಗುರುಗಳ ಅನುಗ್ರಹಣೆ ಪಡ್ಕೊಂಡಿದ್ರೆ ಈ ವರ್ಷ ನೀವು ಸರಾಸಟ್ಟಾಗಿ ನಿಮ್ಮ ಜೀವನ ಸುಗಮವಾಗಿರುತ್ತೆ. ವೆಹಿಕಲ್ ತೊಗೊಳ್ತಕ್ಕಂಥವ್ರು, ಮದುವೆಗೆ ಪ್ರಯತ್ನ ಮಾಡ್ತಕ್ಕಂಥವ್ರು ಮೇ ಒಳಗಡೆ ನೀವು ಪ್ರಯತ್ನ ಮಾಡಿದರೆ ತುಂಬ ಉತ್ತಮ ಫಲಗಳನ್ನು ನೀವು ಪಡ್ಕೊಳ್ಬೋದು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮ ಧನ್ಯವಾದಗಳು. Thank you, thank you very much.